ನಮಸ್ತೆ ಗೆಳೆಯರೇ, ನಾಳೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಹೊಸ ಸೀರೀಸ್ ಶುರು ಆಗಿದೆ, that is August series. Okay, ಈಗ ಮಾರ್ಕೆಟ್ ನೋಡ್ತಿದ್ರಿ, ಟ್ರಂಪ್ ಟ್ಯಾರಿಫ್ ವಾರ್ ಆದ್ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತೆ ಎಕ್ಸ್ಟ್ರಾ ಪೆನಲ್ಟಿ ಎಲ್ಲ ಹಾಕಿದ್ಮೇಲೆ ನಾವು ದೊಡ್ಡ ಗ್ಯಾಪ್ ಡೌನ್ ಕಂಡ್ವಿ, ಅರೌಂಡ್ ನೂರ ಐವತ್ತರಿಂದ ಇನ್ನೂರು ಪಾಯಿಂಟ್ ವರೆಗೂ. ಮಾರ್ಕೆಟ್ ಅದನ್ನ ಪೂರ್ತಿಯಾಗಿ ಕೂಡ ಎನ್ಕ್ಯಾಶ್ ಮಾಡ್ಕೊಂಡು ಕವರ್ ಅಪ್ ಕೂಡ ಮಾಡಿದಾನೆ. ಅಂಡ್ ನಾವು ಕೂಡ ಲೈವ್ ಅಲ್ಲಿ ಇದ್ದಾಗ ಪೊಸಿಷನ್ಸ್ ಮಾಡಿದ್ವಿ ಅರೌಂಡ್ ಈ ಏರಿಯಾದಲ್ಲಿ ಟ್ವೆಂಟಿ ಸೆವೆನ್ ಫೋರ್ ಏಟಿ ಹತ್ರ ಸೆವೆನ್ ಫೋರ್ಟಿ ಹತ್ರ ಟ್ರೇಡ್ ತಗೊಂಡಿದ್ವಿ. ಅಂಡ್ ಟ್ವೆಂಟಿ ಫೋರ್ ಏಟ್ ಥರ್ಟಿವರೆಗೂ ಟಾರ್ಗೆಟ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನೀಟಾಗಿ ಕೂಡ ಅಚೀವ್ ಮಾಡಿದ್ವಿ, ಲೈವ್ ಅಲ್ಲಿ ಇದ್ವಿ, ಬಹಳ ಜನ ದುಡ್ಡು ಕೂಡ ಮಾಡ್ಕೊಂಡಿದ್ದೀರಿ. ಓಕೆ, ಇದಾದ್ಮೇಲೆ ಮಾರ್ಕೆಟ್ ನೋಡ್ತೀರಿ, ಗ್ಯಾಪ್ ಫಿಲಪ್ ಆದ್ಮೇಲೆ ಮತ್ತೆ ಒಂದು ಸೂಪರ್ ರ್ಯಾಲಿ ಕ್ರಿಯೇಟ್ ಮಾಡ್ದ, around twenty five thousand almost ಹೋಗುತ್ತಾ ಇತ್ತು. And end of the day flat ಆಗಿ ಕ್ಲೋಸ್ ಆಗಿದೆ, ಮೈನಸ್ ಏಯ್ಟಿ ಪಾಯಿಂಟ್ಸ್ ಹತ್ರ ಹತ್ರ. ಓಕೆ, ಅಂಡ್ ಅದ್ರ ಜೊತೆಗೆ ಸೆನ್ಸೆಕ್ಸ್, BANK NIFTY ಎಲ್ಲಾ ರೀತಿ ಇದೇ ಸ್ಟೋರಿ ಆಗಿದೆ, ನೋಡ್ಕೋಬಹುದು. ಓಕೆ, ಇನ್ ನಾಳೆ ಏನ್ ಮಾಡೋಣ, ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಲ್ಲಿದೆ. Day angle switch number one. So day angle switch ಮಾಡಿ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕಿ. ಓಕೆ, ಈಗ ಫ್ರೆಶ್ ಆಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. Number one, start resistance and support. Look horizontal line resistance. ಈಗ ಮೇಲ್ಗಡೆ ಇವತ್ತಿನ ರಿಜೆಕ್ಷನ್ನೇ ಇಂಪಾರ್ಟೆಂಟ್ ಲೈನ್ ಆಗಿ ಮಾರ್ಕ್ ಮಾಡೋಣ. That is about twenty four nine fifty ಬರುತ್ತೆ, ಕರೆಕ್ಟ್. ಕೆಳಗಡೆ ಇವತ್ತಿನ ಸಪೋರ್ಟ್ ನ ಮಾರ್ಕ್ ಮಾಡೋಣ, that is twenty four six hundred thirty ಹತ್ರ ಬರುತ್ತೆ. ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ twenty four six hundred twenty four six hundred ತಗೋಣ. ಓಕೆ, ಸೊ ಇದು ನಮ್ಮ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಕೆಲಸ ಆಗಿದೆ. ಇದನ್ನ ಒನ್ ಅವರ್ ಪರ್ಸ್ಪೆಕ್ಟಿವ್ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ವೆರಿ ನೈಸ್ ಸ್ಟ್ರಕ್ಚರ್ ಕಾಣುತ್ತೆ. ಓಕೆ, ಮೊದಲು ಓಕೆ ಇಪ್ಪತ್ತೊಂಬತ್ತು ಜುಲೈ ಆಸ್ಪಾಸ್ ಮಾರ್ಕೆಟ್ ಇದೇ ರೀತಿ ರ್ಯಾಲಿ ಆಗಿದ್ದು, ಅಂಡ್ ಮೂವತ್ತು ಜುಲೈ ಪೂರ್ತಿ ಟೈಮ್ ಪಾಸ್ ಆಗಿದ್ದು, ಅಂಡ್ ಎಕ್ಸಾಕ್ಟ್ಲಿ ಮಾರ್ಕೆಟ್ ಆಸ್ಪಾಸ್ಗೆ market twenty four six thirty ಹತ್ರ ಓಪನ್ ಆಗ್ಬಿಟ್ಟು ಅದು ಕೂಡ same to same rally create ಮಾಡಿದೆ. ಒಟ್ನಲ್ಲಿ ಏನ್ ಗೊತ್ತಾಗತ್ತೆ ನಮ್ಮ ಮಾರ್ಕೆಟ್ ನಲ್ಲಿ, ಇದೊಂದು ದೊಡ್ಡ ರೇಂಜ್ ನ ಕ್ರಿಯೇಟ್ ಮಾರ್ಕೆಟ್ ಮಾಡ್ಕೊಂಡಿದೆ. ಓಕೆ, ಮಾರ್ಕೆಟ್ ನಮಗೆ ನಾಳೆ ಎಲ್ಲಿ ಓಪನ್ ಆಗ್ತಾನೆ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಅದಕ್ಕೆ ಏನ್ ಮಾಡೋಣ, ಫಿಬೋನಚಿ ತಗೋಣ ಒಂದು, ಇವತ್ತಿನ ಬಾಟಮ್ ಇಂದ ಅಪ್ಸೈಡ್ ಮಾರ್ಕ್ ಮಾಡೋಣ. ಓಕೆ, ಇಂಪಾರ್ಟೆಂಟ್ ಲೆವೆಲ್ ನ. ಈಗ ಮಾರ್ಕೆಟ್ ನಿಂತಿರುವ ಜಾಗ ಫಿಬೋನಚಿ ಜಾಗ ಇದೆ, that is sixty one point eight level. So highest chance ಇದೆ market will respect this level. So ಇದನ್ನ ಮಾರ್ಕೆಟ್ ರೆಸ್ಪೆಕ್ಟ್ ಮಾಡದೆ ನಿಜ ಆಯ್ತು ಅಂದ್ರೆ ಇಲ್ಲಿಂದ ನಿಮಗೆ ಸ್ಮಾಲ್ ಆಗಿ ಮೊಮೆಂಟಮ್ ಅಪ್ಸೈಡ್ ಸಿಗುತ್ತೆ, that is about twenty four nine fifty level. Okay, ಇದು ಒಂಥರ market around twenty four eight hundred ಅಥವಾ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಹತ್ರ ಹತ್ರನೇ ಓಪನ್ ಆಗ್ಬಿಟ್ಟು, ಓಕೆ, ಈ ಫಿಬೋನಚಿ ಲೆವೆಲ್ ಕೂಡ ಬ್ರೇಕ್ ಡೌನ್ ಮಾಡ್ಕೊಂಡಿದೆ, ಲೋವರ್ ಹೈ ಆಗ್ತಾ ಇದ್ರೆ ತಿಳ್ಕೊಳ್ಳಿ sir, we are coming to twenty four six hundred once again. Okay, so ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಓಕೆ, ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡೋಣ. Okay, by mistake market gap up ಆಗಿದೆ because of any news or issues. Okay, twenty four eight eighty ಹತ್ರ ಆಗಿದೆ. ಓಕೆ, ನೂರ ಇಪ್ಪತ್ತು ಪಾಯಿಂಟ್ ಅದು ಆಗಿದೆ ಅಂದ್ರೆ ವೇಟ್ ಅಂಡ್ ವಾಚ್ ಮಾಡ್ತೀರಿ. ಮಾರ್ಕೆಟ್ ಟ್ವೆಂಟಿ ಫೋರ್ ನೈನ್ ಫಿಫ್ಟಿನ ದಾಟ್ಕೊಳ್ಳಿ. Earlier level of major support ಆಗಿದ್ದು, ಓಕೆ, ಫೇಲ್ ಆದ್ಮೇಲೆ ಮಾರ್ಕೆಟ್ ಅದನ್ನ ದಾಟ್ಕೊಂಡಿಲ್ಲ. ಇವತ್ತು ಕೂಡ ನೋಡ್ಕೋಬಹುದು, ಇದೇ ಜಾಗನ ಬ್ರೇಕ್ ಡೌನ್ ಆಗಿರೋ ಜಾಗನೇ ರೆಸ್ಪೆಕ್ಟ್ ಕೊಟ್ಟು ನೆಗೆಟಿವಿಟಿ ಕ್ರಿಯೇಟ್ ಮಾಡ್ಕೊಂಡಿದೆ.
ಓಕೆ, ಸೊ ನಾವು ವೇಟ್ ಮಾಡ್ತಾ ಇರೋದು twenty four nine fifty one market ದಾಟ್ಕೊಂಡ್ರೆ it is about to give you twenty five thousand one hundred ಲೆವೆಲ್ಗಳು ಕೂಡ ಬರುವ ಚಾನ್ಸ್ ಇದೆ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಕೊಡಬಹುದಲ್ಲ, ರೈಟ್? ಸೊ ಇದೇ ರೀತಿ ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಕೊಡಬಹುದು. ಟ್ವೆಂಟಿ ಫೋರ್ ಸಿಕ್ಸ್ ಫೋರ್ಟೀನೋ ಅಥವಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರನೇ ಕೊಟ್ಟಿದೆ. ಸೊ ನಾವು ವೇಟ್ ಮಾಡ್ತಾ ಇರೋದು boundary twenty four six hundred. ಇಲ್ಲಿಂದ ಬೈಯಿಂಗ್ ಸಿಗುತ್ತಾ ಅಥವಾ ಇಲ್ಲಿಂದ ಫೇಲ್ಯೂರ್ ಸಿಗುತ್ತಾ? This is what where you can trade very well here. So ಈ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ನ ಇರ್ಲಿ ಮಾರ್ಕೆಟ್ ಒಳಗಡೆ. ಅದ್ರ ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ India VIX point of view to understand here. VIX ನೋಡ್ಕೋತಿದ್ದೀರಿ ಸಾಮಾನ್ಯವಾಗಿ ಎಲ್ಲ ಸರ್, ಯೂಶಲಿ ನೋಡ್ಕೋತಿದ್ದೀರಿ ಏನಾಗ್ತದಪ್ಪ ಅಂದ್ರೆ ಶುಕ್ರವಾರ ಬಂತು ಅಂತಂದ್ರೆ ಯೂಶಲಿ ಇಂಡಿಯಾ ವಿಕ್ಸ್ ಏನಾಗುತ್ತೆ, ಯೂಶಲಿ ಮೆಲ್ಟ್ ಆಗ್ತಾ ಇರುತ್ತೆ. ಎಕ್ಸ್ಪೈರಿ ವೊಲಟಾಲಿಟಿ ಎಲ್ಲ ಮುಗಿದೋಗಿದೆ, ಮಂತ್ಲಿ ಎಕ್ಸ್ಪೈರಿ. ಅದರಿಂದ ಏನಾಗುತ್ತೆ, ವಿಕ್ಸ್ ಡೌನ್ ಆಗೋದ್ರಿಂದ ನಿಮಗೆ ಅಂಡ್ ಇಂಪಾರ್ಟೆಂಟ್ ಸ್ಯಾಟರ್ಡೆ ಮತ್ತೆ ಸಂಡೇ ಎರಡು ದಿನದ ರಜೆ ಇರೋದ್ರಿಂದ ನಿಮಗೆ ಥೀಟಾ ಡಿಕೆ ಕೂಡ ಎರಡು ದಿನದ ಒಂದೇ ದಿನ ಆಗ್ತಾ ಇರುತ್ತೆ. ಸೊ that is why ಈ ಡಬಲ್ ಎಜ್ ಸ್ವೋರ್ಡ್ ಆಗಿರೋದ್ರಿಂದ ಸೊ I V down, ಅದ್ರ ಜೊತೆಗೆ ಥೀಟಾ ಕೂಡ ಹೆವಿ ಆಡ್ ಆಗ್ತಾ ಇದ್ರೆ ಆಪ್ಷನ್ ಬೈಯಿಂಗ್ ಸ್ವಲ್ಪ ಡಿಫಿಕಲ್ಟಿ ಫೇಸ್ ಮಾಡ್ತೀರಿ, ಅನ್ಲೆಸ್ ಮಾರ್ಕೆಟ್ ನಿಮಗೆ ಒಂದು ಸಡನ್ ಬ್ರೇಕ್ಔಟ್ ಬ್ರೇಕ್ ಡೌನ್ಗಳು ಕೊಡ್ತಾ ಇಲ್ಲ ಅಂದ್ರೆ. ಸೊ ಅದಕ್ಕೋಸ್ಕರ ಕೇರ್ಫುಲ್ ಆಗಿರಿ. ಮಾರ್ಕೆಟ್ ಯಾವ್ದಾದ್ರು ಒಂದ್ ಸೈಡ್ ನ ಬ್ರೇಕ್ ಮಾಡಿದ್ರೆ ಅಥವಾ ಯಾವ್ದಾದ್ರು ಬೌಂಡ್ರಿ ಸಿಕ್ಕರೆ ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದು, ಅಥವಾ ಇಲ್ಲಿಂದ ಬೈಯಿಂಗ್ ಸಿಗ್ಬೋದು, ಅಥವಾ ಇದನ್ನ ಬ್ರೇಕ್ಔಟ್ ಮಾಡ್ಕೋಬಹುದು, ಅಥವಾ ಇದನ್ನ ಬ್ರೇಕ್ ಡೌನ್ ಮಾಡಬಹುದು. ಈ ರೀತಿ ಕೆಲಸ ಮಾಡಿ. ನಡುವೆ ಇದ್ರೆ ಉಪಯೋಗ ಇಲ್ಲ sir. Even obviously straddle strangle ಮಾಡ್ಲಿಕ್ಕೆ ಹೋಗ್ತೀರಿ, because ಇನ್ನೂ ಟೈಮ್ಗಳಿರುತ್ತೆ. Market will give so much time problem. Okay, ಇದಾಯ್ತು. ನೆಕ್ಸ್ಟ್ ನೋಡೋದು ಸೆನ್ಸೆಕ್ಸ್ ನೋಡೋಣ. ಸೆನ್ಸೆಕ್ಸ್ ಅಲ್ಲಿ ಇಂಪಾರ್ಟೆಂಟ್ ಲೆವೆಲ್ಸ್ ಏನಿದೆ? ಓಕೆ, ಇಂಪಾರ್ಟೆಂಟ್ ಲೆವೆಲ್ ನೋಡ್ಕೋದ್ರೆ ನೀನೇ ಡ್ರಾ ಮಾಡಿದಾಗೆ ಇಟ್ಕೊಳ್ತೀನಿ eighty one seven hundred and eighty one three hundred level, eighty one two hundred level and ಮೇಲ್ಗಡೆ ಲೆವೆಲ್ ಏಯ್ಟಿ ಟೂ ತೌಸಂಡ್, ಕೆಳಗಡೆ ಲೆವೆಲ್ ಈಗ ಮತ್ತೆ ಫ್ರೆಶ್ ಲೆವೆಲ್ ಡ್ರಾ ಮಾಡಬೇಕು. That is this one, eighty thousand six hundred level. Okay, ಈ ಲೆವೆಲ್ಗಳನ್ನ ಡ್ರಾ ಮಾಡಿದೀವಿ. ಅಂಡ್ ಆಕ್ಚುಲಿ ಮಾರ್ಕೆಟ್ ಏನಾದರೂ ಏಯ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ಟ್ರೇಡ್ ಆಗ್ತಾ ಇದ್ರೆ ಟಾರ್ಗೆಟ್ ಕಾಣ್ತಾ ಇದೆ. ಫೇಲ್ ಆದ್ರೆ ಕಾಣ್ತಾ ಇದೆ target eighty thousand six hundred easy ಇದೆ ಫ್ಲಾಟ್ ಆಂಗಲ್ ಇಂದ. ಗ್ಯಾಪ್ ಅಪ್ ಆದ್ರೆ ಮಾರ್ಕೆಟ್ ಈ ಜಾಗದಿಂದ ಮಾರ್ಕೆಟ್ ಅಬೌವ್ ಹೋಗ್ತಾನೋ ಅಥವಾ ಇಲ್ಲಿಂದ ಫೇಲ್ ಮಾಡ್ತಾನೋ ಅನ್ನೋದೇ question mark. Okay, gap down ಆದ್ರೆ like eighty thousand six hundred ಹತ್ರ ಹತ್ರ ಓಪನ್ ಆದ್ರೆ ಒಂದ್ ವೇಟ್ ಮಾಡ್ತೀರಿ, ಬೌಂಡ್ರಿ ಅದಲ್ಲ, ಹೈಯರ್ ಸ್ಟ್ರಕ್ಚರ್ ಸಿಗುತ್ತಾ, ಫೇಲ್ ಆಗತ್ತಾ. ಓಕೆ, ಅದೇ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಇದ್ರೂ ಕೂಡ ನಿಮಗೆ ಜಾಗ ಇದೆ ಟ್ರೇಡ್ ಮಾಡ್ಲಿಕ್ಕೆ, because valuable area ಹತ್ರ ಟ್ರೇಡ್ ಮಾಡ್ತಾ ಇದೀರಿ. ಏಯ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕಿತ್ತು, ದೊಡ್ಡದೇ ಗ್ರೇಡ್ ಕ್ಯಾಂಡಲ್ ಆಗಿತ್ತಪ್ಪ ಅಂದ್ರೆ ಟ್ರೇಡ್ ಮಿಸ್ ಆಗುತ್ತೆ, ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿಕ್ಕೇ ಸಿಗುತ್ತೆ. ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. Eighty thousand six hundred, eighty one two hundred, eighty one six hundred, ಅದನ್ನ ಬಿಟ್ಟರೆ eighty two thousand are the most valuable areas. Okay, ನೋಡೋಣ ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಆಗುತ್ತೆ ಅಂತೇಳಿ. ಸೊ ಬ್ಯಾಂಕ್ಗಳು ನೋಡ್ತಿದ್ದೀರಿ, ಇವತ್ತು ಮಂತ್ಲಿ ಎಕ್ಸ್ಪೈರಿ ಮುಗೀತು. ಓಕೆ, ಅಂಡ್ ಈಗ ನೆಕ್ಸ್ಟ್ ಆಪ್ಷನ್ಸ್ಗಳು ಏನಾಗುತ್ತೆ ಸರ್, ಮಂತ್ಲಿ ಎಕ್ಸ್ಪೈರಿನೇ ಇರೋದ್ರಿಂದ ಈಗ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ option buying, because they are gonna be very very much costly. So major valuable area note ಮಾಡ್ಕೋತೀರಿ here, important level today. Okay, market almost fifty five five hundred reach ಆಗಿ ಬಂದಿದೆ. ಅದನ್ನ ನಾನು ಸಿಂಪ್ಲಿ ಮಾರ್ಕ್ ಮಾಡ್ಕೋತೀನಿ. ಅರ್ಲಿಯರ್ ಈ ಜಾಗ ಇಂಪಾರ್ಟೆಂಟ್ ಎಷ್ಟಾಗಿ ಸಪೋರ್ಟ್ ಆಗಿ ಕ್ರಿಯೇಟ್ ಆಗಿದೆ ನೋಡ್ಕೋತೀರಿ.
ಕರೆಕ್ಟಾ ನೋಡ್ಕೊಳ್ರಿ. ಇಲ್ಲಿ ಕೂಡ ಬಹಳ ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡಿ ಆಮೇಲೆ ಮೇಲ್ಗಡೆ ಹೋಗಿ ಜಾಗ ಇದೆ. ಅಂಡ್ ಈ ಜಾಗನ ನಾಳೆ by mistake okay even flat ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಓಪನ್ ಆಗಲಿ, ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ನ ಮಾರ್ಕೆಟ್ ಫೇಲ್ ಮಾಡ್ತಾ ಇದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ಗಳನ್ನ ಮಾಡಿಟ್ಕೋತೀರಿ. That is number one, fifty five thousand. Next important level fifty four five hundred levels. Okay, mark ಮಾಡಿದಿರಿ. And next go to thirty minutes. ನಾವು ಮೂವತ್ತು ನಿಮಿಷದ ಪ್ರಕಾರ ಮಾರ್ಕೆಟ್ ನಲ್ಲಿ ಮೋಸ್ಟ್ ವ್ಯಾಲ್ಯೂಬಲ್ ರಿಜೆಕ್ಷನ್ ಏರಿಯಾ ಇದೆ, ನೋಡ್ಕೋತೀರಿ. ಯಾವುದು ಇದು? ಇದ್ಯಾವ್ದಪ್ಪ level? Fifty six thousand two hundred level ಬಹಳ ಇಂಪಾರ್ಟೆಂಟ್ ಇದೆ. ಮಾರ್ಕೆಟ್ ಇವತ್ತು ಕೂಡ ಆಲ್ಮೋಸ್ಟ್ ಅದ್ರ ಹತ್ರ ಹತ್ರನೇ ಬಂದು ಕೂಡ market around fifty six thousand ಹತ್ರ ಕ್ಲೋಸ್ ಆಗಿದೆ. ಅಂಡ್ ಇದು ಕೂಡ ರೌಂಡ್ ನಂಬರ್ ಸೈಕಾಲಜಿ ಇಂಪಾರ್ಟೆಂಟ್ ಇದೆ. ಸೊ ನಿಫ್ಟಿ ತರಾನೇ ಚಾರ್ಟ್ ಕಾಣ್ತಾ ಇದೆ, ಬಟ್ ಇಂಪಾರ್ಟೆಂಟ್ ಏನಪ್ಪ, ಮಾರ್ಕೆಟ್ ಈ ಬೌಂಡ್ರಿ ಒಳಗಡೆ fifty six two hundred to fifty six thousand ಅಥವಾ ಫಿಫ್ಟಿ ಸಿಕ್ಸ್ ತೌಸಂಡ್ ನ ಮಾರ್ಕೆಟ್ ಫೇಲ್ ಆಗಿ fifty five five hundred. And very important level ಏನಪ್ಪಾ ಅಂದ್ರೆ, ಈಗ ನಿಮಗೆ ಫ್ರೀ ವೇ ಬೇಕು, ಬೆಸ್ಟ್ ಟ್ರೇಡ್ ಆಗ್ಬೇಕಪ್ಪ ಅಂತಂದ್ರೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಲಿ ಅಥವಾ ಫ್ಲಾಟ್ ಆಗಿ ಬರಲಿ ಅಥವಾ ಗ್ಯಾಪ್ ಡೌನ್ ಆಗಿಲ್ಲದಾಗ್ಲಿ, then you can easily think out fifty five thousand and further down side market is opening ಅಂತ ಹೇಳಿ. ಬೇರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕು, ಅವಾಗ ಏನ್ ಮಾಡ್ತೀರಿ? ಓಕೆ, ಅದು ಕೂಡ ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ. That is here, this is level fifty five fifty six eight hundred level. Okay, by mistake market fifty six two hundred ಮೇಲ್ಗಡೆ ನೋಡ್ಕೋತೀರಿ, ಬ್ರೇಕ್ ಡೌನ್ ಆದಾಗಿಂದ ಮಾರ್ಕೆಟ್ ಫೇಲ್ ಆಗ್ತದೆ ಮೇಲ್ಗಡೆ ಹೋಗ್ಲಿಕ್ಕೆ. ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಓಪನ್ ಆಗಲಿ, ಫಿಫ್ಟಿ ಸಿಕ್ಸ್ ಟೂ ಹಂಡ್ರೆಡ್ ಮೇಲೆ ಒಂದಾದ್ರೂ ಹೈಯರ್ ಸಿಗಲಿ. ನೀವು ಟ್ರೈ ಮಾಡೋದು ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಅಲ್ಲ, ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಇದೆ. ಅಂಡ್ ಮಾರ್ಕೆಟ್ ಅದು ನಾಳೆ ಕೊಡ್ತಾನೆ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಸೊ ಹೈಯೆಸ್ಟ್ ಪ್ರಾಬಬಿಲಿಟಿ ಅನಿಸ್ತಾ ಇದೆ ಮಾರ್ಕೆಟ್ ಇಷ್ಟೊಂದು ವೊಲಟಾಲಿಟಿ ಮಾಡಿದೆ ಅಂದ್ರೆ ನಾಳೆ ನಿಫ್ಟಿನಲ್ಲಾಗ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ, ಸೆನ್ಸೆಕ್ಸ್ನಾಗ್ಲಿ you will get a sideways price action ಅನ್ನುವ ಚಾನ್ಸಸ್ ಹೆವಿ ಇದೆ, ಅನ್ಲೆಸ್ ಮಾರ್ಕೆಟ್ ನಲ್ಲಿ ಯಾವುದೇ ನ್ಯೂಸ್ ಫ್ಲೋ ಇಲ್ಲ ಅಂದ್ರೆ. So don't take random trades tomorrow, because ನಾಳೆ I V decline ಆಗ್ತಾ ಇರುತ್ತೆ ಸ್ಪೆಷಲಿ, ಅಂಡ್ ತೀಟಾ ಎರಡು ದಿನ ಡಿಕ್ಲೈನ್ ಆಗುತ್ತೆ. ಸೊ ಫಿನ್ ನಿಫ್ಟಿ ಕೂಡ ಒಂದು ರೌಂಡ್ ಅಪ್ ನೋಡ್ಕೊಂಬಿಡಿ. ಇದ್ರೊಳಗೂ ಕೂಡ ವ್ಯಾಲ್ಯೂಬಲ್ ಏರಿಯಾ ಆಲ್ರೆಡಿ ಡ್ರಾ ಮಾಡಿದ್ದಿದೆ. ನಿನ್ನೆ ಈ ಲೆವೆಲ್ ಡ್ರಾ ಮಾಡಿದ್ವಿ ಟ್ವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹತ್ರ. ಮಾರ್ಕೆಟ್ ನೋಡ್ಕೋತೀರಿ, huge gap down twenty six five hundred ಹತ್ರ ಓಪನ್ ಆಗ್ಬಿಟ್ಟು continuously twenty six eight hundred ಹೋಗಿದೆ. ಇದಾದ್ಮೇಲೆ ರಿಜೆಕ್ಟ್ ಆಗಿದೆ ಅಂದ್ರೆ ಈ ಜಾಗ ಬಹಳ ಸ್ಟ್ರಾಂಗ್ ಇದೆ ಅಂತ ಅರ್ಥ ಆಯ್ತು. Whereas market failure of twenty six thousand six hundred level will be again twenty six five hundred, hold twenty six seven hundred ಅಂತ ಗೊತ್ತಾಗತ್ತಾ. ವ್ಯಾಲ್ಯೂಬಲ್ ಏರಿಯಾ ಮಾರ್ಕ್ ಮಾಡ್ಕೊಂಡಿರ್ತೀರಿ, ಇದ್ರೊಳಗಡೆ ಯಾವುದೇ ರೀತಿ ಚೇಂಜಸ್ ಅಂತ ಬೇಕಾಗಿಲ್ಲ. ಅಂಡ್ ಎನಿವೇ ಕೆಲವೊಂದು ಈ ಆಪ್ಷನ್ಸ್ಗಳು, ಇಂಡೆಕ್ಸ್ ಆಪ್ಷನ್ಸ್ ಎಲ್ಲ ನೀವು ಟ್ರೇಡ್ ಮಾಡ್ತೀರಪ್ಪ, ಫಿನ್ ನಿಫ್ಟಿನಾಗ್ಲಿ, ಬ್ಯಾಂಕ್ ನಿಫ್ಟಿನಾಗ್ಲಿ, ಮಿಡ್ ಕ್ಯಾಪ್ ನಿಫ್ಟಿನಾಗ್ಲಿ, they are going to be very very costly. ಏನ್ ಬೇಕಾದ್ರೆ ಇದು ಮಂತ್ಲಿ ಆಪ್ಷನ್ಸ್ ಇರೋದ್ರಿಂದ ಕೆಲವೊಂದು ಆಪ್ಷನ್ಸ್ಗಳು ಲಿಕ್ವಿಡ್ ಕೂಡ ಇರೋದಿಲ್ಲ, ನಿಮ್ ಕಣ್ಮುಂದೆ ಕಾಣ್ತಾ ಇದೆ. ಸೊ ಸ್ವಲ್ಪ ಅವಾಯ್ಡ್ ಮಾಡೋದು ಉತ್ತಮ ಟಿಲ್ ಮಂಡೇ, ಬರುವ ಮಂಡೇವರೆಗೂ ಸ್ವಲ್ಪ ಲಿಕ್ವಿಡಿಟಿ ಬರುವವರೆಗೂ ಕಾಯ್ತೀರಿ. ಓಕೆ, ಇದರೊಳಗೆ ಅಬ್ವಿಯಸ್ಲಿ ಚೆಕ್ ಮಾಡ್ತೀರಿ, ಟ್ರೆಂಡ್ ಲೈನ್ ನಾವು ಮೊನ್ನೆನೇ ಡ್ರಾ ಮಾಡಿಟ್ಟಿದ್ವಿ ಅಂಡ್ ಕಂಟಿನ್ಯೂ ಕೂಡ ಮಾಡ್ತಾ ಇದೀವಿ. ಅಂಡ್ ಈಗ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಈಗ ಬರ್ತಾ ಇರೋದು ಹನ್ನೆರಡು ಸಾವಿರದ ಎಂಟುನೂರು ಲೆವೆಲ್.
ಓಕೆ, ಇಲ್ಲೂ ಕೂಡ ಅದೇ ಸ್ಟೋರಿ. ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಏನಾದ್ರು ಬ್ರೇಕ್ಔಟ್ ಮಾಡಿದ್ರು ಕೂಡ ಈಸಿ ಇಲ್ಲ, stuck with thirteen thousand level. Okay, ಅದೇ ಮಾರ್ಕೆಟ್ ಈ ಝೋನ್ ಒಳಗೆ ಇದ್ರೆ ಸ್ಟಕ್ ಇದ್ದ ರೇಂಜ್ ಮಾರ್ಕೆಟ್ ನಲ್ಲಿ ಚೆನ್ನಾಗಿ ಟ್ರೇಡ್ ಕೊಡೋದಿಲ್ಲ. ಅಥವಾ ಹನ್ನೆರಡು ಸಾವಿರ ಎಂಟುನೂರು ಕೆಳಗಡೆ ಒಂದಾದ್ರೂ ಲೋವರ್ ಹೈ ಸಿಕ್ಕರೆ ಒಂದು ಮೊಮೆಂಟಮ್ ಸಿಗುವ ಚಾನ್ಸಸ್ ಇದೆ. ಇದೇ ನಿಮ್ಗೆ ಇರುವ ಫ್ರೀ ವೇ. ಅಂಡ್ ಇನ್ನೊಂದಪ್ಪ ಹದಿಮೂರು ಸಾವಿರ ಮೇಲೆಗಡೆ ಹೋಗ್ತಾನ ಅನ್ನೋದು ಕ್ವಶನ್ ಇದೆ. ಗ್ಯಾಪ್ ಅಪ್ ಆಗಲಿ ಅದು ಫ್ಲಾಟ್ ಆಂಗಲ್ ಇಂದ ಆಗಲಿ ಇದರ ಮೇಲೆಗಡೆ ಹೈಯರ್ ಲೋ ಆಗ್ತಾನ ಅಂದ್ರೆ ನಿಮಗೊಂದು ಫ್ರೀ ವೇ ಸಿಕ್ಕೇ ಸಿಗುವ ಚಾನ್ಸಸ್ ಇದೆ. So market with the range thirteen thousand to twelve thousand eight hundred market ನಿಮಗೆ ಬಹಳ ಕಷ್ಟ ಕೊಡಬಹುದು, because trend line rejections ಇದೆ. ಅದೇ ಸೇಮ್ ಟೈಮ್ ರೇಂಜ್ ಬೌಂಡ್ ಆಕ್ಷನ್ಸ್ಗಳು ಕ್ರಿಯೇಟ್ ಮಾಡ್ತಾ ಇದೆ. It's a problematic for a trading purpose. Okay, so anyway ಇದ್ರೊಳಗೆ ಕೂಡ ಅದೇ ಸ್ಟೋರಿ ಆಗುತ್ತೆ. Go and see the August future. Okay, ಇದ್ರೊಳಗೆ ಕೂಡ ಲಿಕ್ವಿಡಿ ಆಪ್ಷನ್ಸ್ಗಳು ಪ್ರಾಬ್ಲಮ್ ಆಗ್ಬೋದು. ಹೆಂಗೆ ಬಿಡ್ ಆಸ್ಕ್ ಡಿಫ್ರೆನ್ಸ್ ನೋಡ್ಕೋತೀರಿ, ಕೆಲವೊಂದ್ರೊಳಗಡೆ ಓಕೆ ಐದೈದು ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ಇದು ಕೂಡ ನಾರ್ಮಲೈಸ್ ಆಗ್ಬೇಕಪ್ಪ ಅಂದ್ರೆ ಅಟ್ಲೀಸ್ಟ್ ಮಂಡೇವರೆಗೂ ಕಾಯ್ತೀರಿ. ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋಣ, ನಾಳೆ ಯಾವ ರೀತಿ ನಿಮ್ಗೆ ಸಿಗ್ಬೋದು trade. First of all first A ಸಿಯಿಂದ A C ಸಿಯಿಂದ ಶುರು ಮಾಡ್ತಿದ್ದೀನಿ. ಡೇ ಆಂಗಲ್ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದು ಫೇಲ್ ಆಗಿದೆ ಅಂಡ್ ಇಂಪಾರ್ಟೆಂಟ್ ಸಪೋರ್ಟ್ ಹತ್ರ ಕೂಡ ಇದೆ. ಸೊ ಲುಕ್ here, ಯಾವ್ದಪ್ಪ ಇದು, ಯಾವ್ದಿದು ಹದಿನೇಳು ನೂರು ಚಿಲ್ಲರೆ ಬರುತ್ತೆ, ಹದಿನೇಳು ಎಂಬತ್ತರ ಆಸ್ಪಾಸ್ ಇದೆ. ಇನ್ ಮಾರ್ಕೆಟ್ ಸ್ಪೆಷಲಿ ಅದಾನಿ ಗ್ರೂಪೇ ಬಿದ್ದಿದೆ, ಅದನ್ನು ಕೂಡ ಶೋಕಾಸ್ ಮಾಡ್ತೀನಿ. ಇದನ್ನ ಬಿದ್ದರೆ market will be going down side and historical price action level ಕೂಡ ಇಲ್ಲಿದೆ. Okay, next level of supports could be around sixteen hundred ಹತ್ರ ಬರಬಹುದು. ಸೊ ನಾಳೆ ಮಾರ್ಕೆಟ್ ಇದನ್ನ ಸರ್ವೈವ್ ಮಾಡ್ಲಿಕ್ಕೆ ಎಲ್ಲೋ ಟ್ರೈ ಮಾಡ್ಬೋದು. ಇಲ್ಲ ಅಂದ್ರೆ ಹದಿನೇಳು ಎಪ್ಪತ್ತರ ಕೆಳಗಡೆ ಹೋದ್ರೆ market is going down side ಅಂತ ತಿಳ್ಕೊತೀರಿ. ಮಾರ್ಕೆಟ್ ಬಹಳ ಶಾರ್ಪ್ ಆಗಿ ಬಂದಿರೋದ್ರಿಂದ ಚಾನ್ಸಸ್ ಇದೆ ಬ್ರೇಕ್ ಆಗೋದು. J S W Steel for bullish momentum. Look here, market ಏನ್ ಮಾಡ್ದ, ಈ ಸಿಮೆಟ್ರಿ ಟ್ರಯಾಂಗಲ್ ಪ್ಯಾಟರ್ನ್ ಆದ್ಮೇಲೆ ಪೂರ್ತಿಯಾಗಿ ಕಾನ್ಸಲ್ಟೇಷನ್ ಮಾಡ್ದ. ಇವತ್ತೇನಾಗಿದೆ, ಸ್ವಲ್ಪ ಬುಲಿಶಿಂಗ್ ಎಂಗಲ್ಫಿಂಗ್ ತರ ಒಂದು ಪ್ಯಾಟರ್ನ್. ಬುಲಿಶ್ ಎಂಗಲ್ಫಿಂಗ್ ಯಾಕಂತೀನಪ್ಪ ಅಂದ್ರೆ ಇಷ್ಟೊಂದು ರೆಡ್ ಕ್ಯಾಂಡಲ್ ಗಳನ್ನ ಒಂದೇ ಕ್ಯಾಂಡಲ್ ನುಂಗ್ ಹಾಕ್ದಂಗ್ ಕಾಣ್ತಾ ಇದೆ, that's why. So ಅದಕ್ಕೀಗ ಪ್ಲಾನ್ ಹಾಕೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಮೇಲ್ಗಡೆ ಹೋಗ್ತದಪ್ಪ ಅಬೌವ್ this level, ಯಾವ್ದಪ್ಪ ಲೆವೆಲ್, ಒಂದು ಸಾವಿರದ ಐವತ್ತರ ಲೆವೆಲ್ ಬರುತ್ತೆ. ಇದರ ಮೇಲೆಗಡೆ ಮೊಮೆಂಟಮ್ ಆದ್ರೆ ನಾವೇನ್ ಮಾಡೋಣ, ಈ ಬ್ರೇಕ್ಔಟ್ ಆದ್ಮೇಲೆ ಕಾನ್ಸಲ್ಟೇಷನ್ ಆಗಿದ್ದು ಮಾರ್ಕೆಟ್ ಈಗ ಮೊಮೆಂಟಮ್ ಆಗ್ಲಿಕ್ಕೆ ರೆಡಿ ಆಗಿದೆ ಅಂತ ತಗೊಂಡು ಸ್ವಿಂಗ್ ಟ್ರೇಡಿಂಗ್ ಮಾಡ್ಲಿಕ್ಕೆ ರೆಡಿ ಆಗ್ತೀವಿ. ಈ ಬಾಕ್ಸ್ ಡಬಲ್ ಸೈಜ್ ಟಾರ್ಗೆಟ್ ಮಾಡಿದ್ರೆ ಒಂದು ಹನ್ನೊಂದು ನೂರಿಂದ ಹನ್ನೆರಡು ನೂರ ಐವತ್ ಹನ್ನೊಂದು ನೂರ ಐವತ್ತರವರೆಗೂ ಬರಬಹುದು ಅನ್ನೋ ಚಾನ್ಸ್ ಇದೆ. Adani Entertainment same to same, Adani Group is following M pattern ನೋಡ್ಕೋತಿದ್ದೀರಿ. ಇದನ್ನ ಬಹಳ ಹಿಂದಿನ ಡಿಸ್ಕಷನ್ ಮಾಡಿದ್ವಿ ಈ ಟ್ರೆಂಡ್ ಲೈನ್ ಫೇಲ್ ಆಗೋದ್ ಬಗ್ಗೆ. ಎನಿವೇ ಸದ್ಯ ಮಟ್ಟಿಗೆ ಅಂತೂ ಫೇಲ್ ಆಗಿದೆ, ಕೆಳಗಡೆ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತಕ್ಕೆ ಬಂದು ನಿಂತ್ಕೊಂಡಿದೆ. Next level of major support ಈಗ ನಿಂತಿರೋ ಜಾಗನೇ ಇದೆ. ಓಕೆ, ಅಂಡ್ ಈ ಜಾಗನ ಮಾರ್ಕೆಟ್ ಫೇಲ್ ಮಾಡಿದ್ರೆ ನಮ್ಗೆ ಕಾಣ್ತಾ ಇರುವ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಸ್ ಡ್ರಾ ಮಾಡ್ತೀರಿ, that is this one.
ಎರಡ್ ಸಾವಿರದ ಮುನ್ನೂರ ಐವತ್ತರ ಹತ್ರ ಹತ್ರ ಬರುತ್ತೆ. ಅದನ್ನು ಫೇಲ್ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಸ್ ಕೂಡ ಡ್ರಾ ಮಾಡಿಟ್ಕೋತೀರಿ this one. So we are clear in not in pure, ಅಂದ್ರೆ ಪ್ಯೂರ್ ಬಿಯರಿಶ್ನೆಸ್ ಏನಿಲ್ಲ, ಬಟ್ ನಲ್ಲಿ ಬಿಯರಿಶ್ನೆಸ್ ನಡೀತಾ ಇದೆ ಮಾರ್ಕೆಟ್ ನಲ್ಲಿ because of the Trump tariff ವಾರ್ಗಳು ಕತೆಗಳು. ಓಕೆ, ಅಪೋಲೋ ಹಾಸ್ಪಿಟಲ್ ನೋಡ್ಕೋತೀರಿ, ಪಾಸಿಟಿವ್ ಸೆಂಟಿಮೆಂಟ್ ಬಿಲ್ಟಪ್ ಆಗಿದೆ. ಅಂಡ್ ಈ ದಿನ ನಾವು ಕೂಡ ಇದನ್ನ ಅಬ್ಸರ್ವೇಷನ್ ಮಾಡಿದ್ವಿ ಜುಲೈನಲ್ಲಿ. ಓಕೆ, ಟ್ವೆಂಟಿ ಟು ಜುಲೈ ಹತ್ರ ಹತ್ರ ಬುಲಿಶ್ನೆಸ್ ಆಗೋದ್ ಬಗ್ಗೆ. ಅಂಡ್ ಅವತ್ತಿನ ಬುಲಿಶ್ ಆಗಿದ್ದು ಮಾರ್ಕೆಟ್ ಹೈಯರ್ ಲೋಸ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಅಂಡ್ ಅರ್ಲಿಯರ್ ರಿಜೆಕ್ಷನ್ ಝೋನ್ಗಳು ಓಕೆ ಬ್ರೇಕ್ಔಟ್ ಆಗಿ ಫೇಲ್ ಆಗಿತ್ತು. ಈಗ ವಾಪಸ್ ಮಾರ್ಕೆಟ್ ಏಳು ಸಾವಿರದ ಐದ್ನೂರ ಐವತ್ತರ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ ಇದು ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ ಚೆನ್ನಾಗಿದೆ, ಟ್ರೈ ಮಾಡಬಹುದು ಅನ್ನೋ ಟಾರ್ಗೆಟ್ ಇದೆ ಎಂಟು ಸಾವಿರ. ಓಕೆ, ಒಂದು round number psychology and attraction zone ಕೂಡ ಆಗಬಹುದು. ಬೇರೆ ಅಸ್ತ್ರಲ್ಲಿ ನೋಡ್ಕೋತೀರಿ, ಬಹಳ ಹಿಂದೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಅಂಡ್ ಈಗ ಬಹಳ ದಿನಗಳಾದ್ಮೇಲೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ, ಕ್ಲೀನ್ ಆಗಿ lower high structure, this one high, lower high, lower high, low break. Okay, ಈಗ ಲೋ ಬ್ರೇಕ್ ಆಗಿದೆ. ಆಬ್ವಿಯಸ್ಲಿ ನಾಳೆ ನಿಮಗೆ ಇವತ್ತಿನ ಕ್ಯಾಂಡಲ್ ಏನಾದ್ರು ಕ್ಲೋಸ್ ಆಗಿ ಕೆಳಗಡೆ ಕ್ಲೋಸ್ ಆಗಿ ಟ್ರೇಡ್ ಆಗ್ತಾ ಇದ್ರೆ you can try for keeping the stop loss around here for target about this area. So ಹದಿಮೂರು ನೂರ ಐವತ್ತರವರೆಗೂ ಟಾರ್ಗೆಟ್ ಮಾಡಬಹುದು ಸ್ವಿಂಗ್ ಆಂಗಲ್ ಇಂದ. Okay, next go to the Coal India. ಹೆಂಗಿದ್ರು ಇವತ್ತು ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಪರ್ಫೆಕ್ಟಿವ್ ಮಾರ್ಕೆಟ್ ಏನ್ ಮಾಡ್ಬೋದು? ಸೊ ಮಾರ್ಕೆಟ್ ಆಲ್ರೆಡಿ ನೆಗೆಟಿವಿಟಿ ಇರೋದ್ರಿಂದ ದೋ ಪ್ರಾಫಿಟಬಿಲಿಟಿ ಒಳಗಡೆ ಸ್ವಲ್ಪ ಟ್ವೆಂಟಿ ಪರ್ಸೆಂಟ್ ಡೌನ್ ಆಗಿದೆ. ಸೊ ಇದನ್ನ ಮಾರ್ಕೆಟ್ ಏನ್ ಮಾಡ್ಬೋದು? ನಾವೆಲ್ಲರೂ ತಲೆ ಒಳಗೆ ಏನಿದೆ, ಹಾ ಮಾರ್ಕೆಟ್ ಪ್ರಾಫಿಟ್ ಚೆನ್ನಾಗಿ ಬಂದಿಲ್ಲ, ಟ್ವೆಂಟಿ ಪರ್ಸೆಂಟ್ ಡೌನ್ ಆಗಿದೆ ಅಂತ ಎಲ್ಲರೂ ನಾವು ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ತೀವಿ. But market thinks in the opposite side. So ಅದೇ ರೀತಿ ಆದ್ರೆ ಸೊ ನಮ್ಮ ಅನಿಸಿಕೆ ಅಥವಾ ಪ್ಲಾನ್ ಆಫ್ ಆಕ್ಷನ್ ನ ಥಿಂಕ್ ಮಾಡಿದ್ರೆ it could be positive turn tomorrow. So ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂದ್ರೆ plan right now take care this one. So ಈಗ ಸದ್ಯದ ಮಟ್ಟಿಗೆ ಟ್ರೆಂಡ್ ಲೈನ್ ಹತ್ರ ಇದೆ ಸಪೋರ್ಟ್, ಇದು trend line support. Okay, market by mistake ನಿಮಗೆ ಸಪೋರ್ಟ್ ಹತ್ರ ಹತ್ರ ಎಲ್ಲಾದ್ರೂ ಓಪನ್ ಆಗಿ ಓಕೆ ಇದು ಫೇಲ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಕೂಡ ಸೆಲ್ಲಿಂಗ್ ಅಂತ ಥಿಂಕ್ ಮಾಡ್ತೀನಿ. ವೆರಾಸ್ ಹೋಲ್ಡ್ ಮಾಡ್ತಾ ಇದ್ರೆ market could be moving to the upper side. Even ಇದನ್ನ ಬ್ರೇಕ್ಔಟ್ ಕೂಡ ಮಾಡಬಹುದು. ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ನ ಅಬ್ಸರ್ವ್ ಮಾಡ್ತೀರಿ ನಾಳೆ ಟ್ರೇಡ್ಗೋಸ್ಕರ. ಓಕೆ, ಅಂಡ್ ಇಂಪಾರ್ಟೆಂಟ್ ಆಗಿ ಮತ್ತೊಂದು ಲಾಸ್ಟ್ ಡಿಸ್ಕಷನ್ ಮಾಡೋಣ, ಭಾರತಿ ಏರ್ಟೆಲ್. ಓಕೆ, ಅರ್ಲಿಯರ್ ಝೋನ್ಸ್ ಗಳ ಮಾರ್ಕೆಟ್ ಪ್ರತಿ ಸಲ ಈಗ ಫೇಲ್ ಮಾಡ್ತಾ ಇದ್ದು. Okay, this is what it's holding ನಾವು. ಹತ್ತೊಂಬತ್ ನೂರು ಲೆವೆಲ್ ಇದೆ ಇಂಪಾರ್ಟೆಂಟ್, ಅದನ್ನ ಹೋಲ್ಡ್ ಮಾಡ್ತಾ ಕುತ್ಕೊಂಡಿದೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಟೈಮ್ ಏನಪ್ಪಾ ಅಂದ್ರೆ one hour. One hour perspective ನೋಡಿದ್ರೆ market is in the pure and pure side way price action ಇದೆ. ಒಂದು ಟ್ರೆಂಡ್ ಲೈನ್ ನ ಡ್ರಾ ಮಾಡಬಹುದು. Look here, this is what trend line draw. So ಇದ್ರ ಪ್ರಕಾರ ಮಾರ್ಕೆಟ್ ಏನಾಗಿತ್ತು, ಮೊನ್ನೆ ನಿಮಗೆ ಬ್ರೇಕ್ಔಟ್ ಕಂಡಿದೆ ಬಟ್ ಫೇಲ್ ಆದ. ಇವತ್ತು ಮಾರ್ಕೆಟ್ ಗ್ಯಾಪ್ ಡೌನ್ ಆದ. ಓಕೆ, ಇದನ್ನ ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ತಗೊಂಡ್ರೆ ಮಾರ್ಕೆಟ್ ನಾಳೆ ಇವತ್ತಿನ ಏನಾದ್ರು top like nineteen twenty five level ನ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ it's a bullish moment ನ ಕಂಟಿನ್ಯೂಷನ್. ಅಥವಾ ಮಾರ್ಕೆಟ್ ನೈನ್ಟೀನ್ ಹಂಡ್ರೆಡ್ ಕೆಳಗಡೆ ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಕಂಡ್ರೆ ತಿಳ್ಕೊಂಬಿಡಿ market is turn to bearishness. Okay, ಈ ರೀತಿ ಇಂಪಾರ್ಟೆಂಟ್ ಸ್ಟಾಕ್ಗಳು ಕೂಡ ಡಿಸ್ಕಷನ್ ಮಾಡಿದ್ವಿ. ನಿಮಗೆ ಯಾವ್ದಾದ್ರು ಇಂಪಾರ್ಟೆಂಟ್ ಸ್ಟಾಕ್ಗಳು ಇದ್ದೇ ಇರುತ್ತೆ, ಅವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ, ಡೆಫಿನೆಟ್ಲಿ ಡಿಸ್ಕಷನ್ ಮಾಡೋಣ. ಅದ್ರ ಜೊತೆಗೆ INSTAGRAM link ಕೂಡ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಫಾಲೋ ಮಾಡಿ. ಕೆಲವೊಂದು ಇಂಪಾರ್ಟೆಂಟ್ ಡೇಟಾ ಪಾಯಿಂಟ್ಸ್ ಗಳನ್ನ ಹಾಕ್ತಾ ಇರ್ತೀನಿ. ನೀವು ಕಲಿತೀರಿ, ನಮ್ಮ ಕನ್ನಡ ಜನ ಒಂದು ಹೆಮ್ಮೆ ಇರುತ್ತೆ. ಓಕೆ, ಡೆಫಿನೆಟ್ಲಿ ಡೌಟ್ಸ್ ಏನಾದ್ರೂ ಕೂಡ ಎಲ್ಲಿ ನೀವು Watsup ಮೂಲಕ ಅಥವಾ ಫೋನ್ ಮೂಲಕ ಕೂಡ ಕ್ಲಾರಿಫೈ ಮಾಡ್ಕೋತೀರಿ, ಅಥವಾ ಯೂಟ್ಯೂಬ್ ಕಮೆಂಟ್ ಅಂತೂ ಇದ್ದದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much. ನಾವು.